ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆಯಲ್ಲಿ SC ST ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ 1989ರ ಗದಗ ಜಿಲ್ಲಾ ಜಾಗೃತ ಹಾಗೂ ಉಸ್ತುವಾರಿ ಸಮಿತಿಯ ಮೂರನೇ ತ್ರೈಮಾಸಿಕ ಸಭೆ ಜಿಲ್ಲಾಧಿಕಾರಿಗಳ ಸಭಾಭವನದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ SC ST ಜನರ ಮೇಲಿನ ಸಾಮಾಜಿಕ ದೌರ್ಜನ್ಯ ತಡೆಗಟ್ಟುವುದು, SC ST ನೌಕರ ವರ್ಗದವರಿಗೆ ಮೇಲಧಿಕಾರಿಗಳ ಕಿರುಕುಳ ತಡೆಗಟ್ಟುವಂತೆ ಕ್ರಮ ಜರುಗಿಸುವುದು, SC ST ಸಮುದಾಯದ ಜನರಿಗೆ ಸಿಗುವ ಮೂಲಭೂತ ಸೌಲಭ್ಯಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವುದು ಹಾಗೂ ವಿವಿಧ ಇಲಾಖೆಯಿಂದ ಅರ್ಹ ಫಲಾನುಭವಿಗಳಿಗೆ ಸರ್ಕಾರಿ ಯೋಜನೆಗಳನ್ನು ತಲುಪಿಸುವುದು ಹಾಗೂ ಹಲವಾರು ಆರೋಗ್ಯಕರ ಚರ್ಚೆಗಳಾದವು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು, ಸಮಿತಿಯ ನಾಮನಿರ್ದೇಶಿತ ಸದಸ್ಯರು ಹಾಗೂ ವಿವಿಧ ಇಲಾಖೆಯ ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. Bheem Dhwani News 7.
ನಾಚಿ ಬಂದು ಆಯ್ತಪ್ಪ ನಾವು ಕೊಟ್ಬಿಡೋಣ ಅಂತ ಯಾಕೆ ಅವ್ರು ಕೊಡ್ಬಾರ ಸರ್? ಅದ ಮಾನವೀಯತೆಯಿಂದ ಮಾಡಬೇಕಾ ಸರ್ ಕೆಲಸ? ಸ್ವಲ್ಪ ತೊಂದರೆ ಇದೆ ಸಾಹೇಬ್ರೆ, ನಿಮ್ ಜೊತೆಗೆ ನಾವು ಕೈ ಜೋಡಿಸ್ತೀವಿ. ಅವ್ರಿಗೆಲ್ಲ ಮನೆಗಳಾಗಲಿ ಪ್ಲೀಸ್. ಹಾಂ ಸರ್, ಮಾಡೋಣ ಸರ್. ಬೇಕಾದ್ರೆ ಅವ್ರದಷ್ಟು ಬಿಟ್ಬಿಡೋಣ ಸರ್. ಬೇಕಾದ್ರೆ ಅವ್ರು ಪೆಂಡಿಂಗ್ ಇಟ್ಟು ಉಳಿದ್ರೆ ಸ್ಟಾರ್ಟ್ ಮಾಡ್ಬಿಡೋಣ ಸರ್. ಅದನ್ನ ನೋಡಿ ಅವ್ರಿಗೆ ನಾಚಿ ಬಂದು ಆಯ್ತಪ್ಪ ನಾವು ಕೊಟ್ಬಿಡೋಣ ಅಂತ ಯಾಕೆ ಅವ್ರು ಕೊಡ್ಬಾರ ಸರ್? ಅದ.